ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಮಾತಾಡ್ತಿರೋದು. ಇವತ್ತಿನ ವ್ಲಾಗ್ಸ್ ಬಂದು KK vlogs ಕಡೆಯಿಂದ ನಿಮಗೆ ಒಳ್ಳೆ ರಿವ್ಯೂ ಕೊಡೋಣ ಅಂತ ಚಿಕ್ಕಪೇಟೆಗೆ ಬಂದಿದ್ದೀವಿ. ಅಂತಂದ್ರೆ ಸಂಡೆ ಬಜಾರ್ಗೆ ಬಂದಿದ್ದೀವಿ. ಇಲ್ಲಿ ಯಾವತ್ತೂ ಒಂದ್ಸಲಿ ತೋರಿಸಿದ್ದೆ ನಿಮ್ಗೆ ವಿಡಿಯೋ, ಯಾವ್ಯಾವ ರೀತಿ ಯಾವ ಕಮ್ಮಿ ರೇಟಲ್ಲಿ ಹೇಗ್ ಬರ್ತಾರೆ ಅಂತ. ಈಗ ಅದೇ ರೀತಿ ನಿಮ್ಗೂ ತೋರ್ಸೋಕ್ ಬಂದಿದ್ದೀನಿ. ಈಗ ಇದೊಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ತೋರ್ಸೋಣ ಅಂತ ಬಂದಿದ್ದೀನಿ. ಎಲ್ಲಾ ರೇಟ್ನು ಕಮ್ಮಿ ಬೆಲೆಯಲ್ಲಿ, ಅತಿ ಹೆಚ್ಚು ಕಮ್ಮಿ ಬೆಲೆಯಲ್ಲಿ ಸಿಗ್ತವೆ ಇಲ್ಲಿ. ನೀವು ಬನ್ನಿ, ಪರ್ಚೇಸಿಂಗ್ ಮಾಡಿದ್ರೆ ಮಾಡ್ರಿ, ಇಲ್ಲಾಂತಂದ್ರೆ ಬೇರೆಯವ್ರಿಗೂ ತಿಳಿಸ್ಕೊಡಿ. ಯಾಕೆ ಅಂತಂದ್ರೆ ಬ್ರ್ಯಾಂಡೆಡ್ ಗಳೆಲ್ಲ ಇಲ್ಲಿ ಸಿಗ್ತಾ ಇರ್ತವೆ, ನೀವು ನೋಡ್ತಾ ಇರ್ಬೋದು. ಬನ್ನಿ ನೋಡ್ತಾ ಬರೋಣ. ಇವತ್ತು ನಮ್ ಜೊತೆಗಿದ್ದಾರೆ ನಮ್ಮ ಮಿಸ್ಟರ್ ರಂಗಕುಮಾರ್ ಅವರು. ಇವರು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ರು, ಮಾಡ್ತೀನಿ ಅಂತ ಮುಂದೆ ಬಂದಿದ್ದಾರೆ. ಮುಂದೆ ಬರೋರ್ಗೆಲ್ಲ ಮುಂದೆ ಮುಂದೆ ನುಗ್ಗಿ ಅಂತ ಬರೀ ಕಂಡಕ್ಟರ್ ಹೇಳೋದಲ್ಲ, ನಾವು ಹೇಳ್ಬೇಕು. ನೀವು ಹೇಳ್ತೀರಾ ಅಂತಂದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ರಂಗ ಅವರೇ ಮಾತಾಡಿ.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಅಭಿಮಾನಿ ದೇವ್ರುಗಳೇ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. ಎಷ್ಟೊಂದ್ ದಿನ ಆದ್ಮೇಲೆ ವಿಡಿಯೋ ಮಾಡ್ತಿದ್ದೀನಿ ಇವಣ್ಣ ಸಿಕ್ಕಿದ್ಮೇಲೆ.
ಆಯ್ತು, ಆಮೇಲೆ
ಇವತ್ತು ಸಂಡೆ ಬಜಾರ್ಗೆ ಬಂದಿದ್ದೀವಿ.
ಇವಾಗ ನಾವು ಸಂಡೆ ಬಜಾರಲ್ಲಿ ಇದ್ದೀವಿ. ತುಂಬಾ ಜನ, ಸಾಕಷ್ಟು ಜನ ಇದ್ದಾರೆ, ತುಂಬಾ ಟ್ರಾಫಿಕ್ ಇದೆ.
ಎಲ್ಲ ನುರ್ಕೊಂಬಿಡದೆ.
ಇಲ್ಲಿ ಯಾವ್ಯಾವ ರೇಟ್ ಹೆಂಗ್ ಹೆಂಗ್ ಇರ್ತದೆ ಅಂತ ಎಲ್ಲಾನು ತಿಳಿಸ್ಕೊಡ್ತೀನಿ ಒಂದೊಂದಾಗಿನೇ. ನೋಡ್ತಾ ಇದ್ದಾರಲ್ಲ ಜನ ಯಾವ ರೀತಿ ಇದ್ದಾರೆ ಅಂತ ಇಲ್ಲಿ.
100,
20 ರೂಪಾಯಿ ಫ್ರೂಟ್ಸ್. ಹಾ
500,
ಹಾ,
100, ಮೋಸಂಬಿ 50, 100.
ಏನ್ ಸರ್ ಇದು?
YouTube sir, YouTube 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 sir. ಏನೇನ್ ಸಿಗ್ತದೆ ನಿಮ್ಮಲ್ಲಿ?
ಎಲ್ಲ ಸಿಗ್ತದೆ ನೋಡಿ, ಈ ಕಡೆನೂ ಇದೆ ಐಟಮ್.
ಹಾ,
ಇವರ ಓನರ್ ಇಟ್ಕೊಳ್ಳಿ.
ಅವರೇ ಓನರು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ತುಂಬಾ ಕಮ್ಮಿ ಬೆಲೆಯಲ್ಲಿ ಚಿಕ್ಕಪೇಟೆಯಲ್ಲಿ ತುಂಬಾ ಐಟಮ್ಗಳು ಸಿಗ್ತವೆ. ಬ್ಯಾಗ್ಗಳೆಲ್ಲ 200-300 ರೂಪಾಯಿಗೆಲ್ಲ ಸಿಗ್ತಾ ಇರ್ತವೆ ಇಲ್ಲಿ. ನೀವು ತಗೊಳ್ಬೋದು. ನೋಡ್ತಾ ಇದ್ರಲ್ಲ ಬ್ಯಾಗ್ಗಳು ತುಂಬಾ ಬೆಲೆ ಕಮ್ಮಿ ಬೆಲೆಗೆ ಸಿಗ್ತವೆ ಇಲ್ಲಿ. ನೋಡಿ ಸ್ನೇಹಿತರೆ, ಹಾರ್ಡ್ವೇರ್ ಐಟಮ್ ಹಸಿ ಇಲ್ಲ, ನಿಮ್ಗೆ ಯಾವ ಬೇಕು ಎಲ್ಲ ತರ ಹಾರ್ಡ್ವೇರ್ ಐಟಮ್ ಸಿಗ್ತವೆ ನಿಮ್ಗೆ. ನೋಡ್ತಾ ಇದ್ರಲ್ಲ, ಪ್ರತಿಯೊಂದು ಐಟಮ್ ಕೂಡ ಸಿಗ್ತವೆ ಇಲ್ಲಿ. ನೀವು ಪರ್ಚೇಸ್ ಮಾಡ್ಬೇಕಷ್ಟೇ, ನೋಡ್ಕೊಂಡ್ ಪರ್ಚೇಸ್ ಮಾಡಿ ಅಷ್ಟೇ.
ನೋಡಿ, ಕಮ್ಮಿ ಬೆಲೆಗೆ ಜಾಸ್ತಿ ಐಟಮ್ ಸಿಗ್ಬೇಕು ಅಂದ್ರೆ ನೀವು ಚೋರ್ ಬಜಾರ್ ಬರ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ಪ್ರತಿಯೊಂದು ಐಟಮ್ ಕೂಡ ಸಿಗ್ತಾ ಇರ್ತವೆ, ನೀವು ತಗೊಳ್ಬೋದು.
ಅಣ್ಣ, ಇದೆಷ್ಟು ಡ್ರಿಲ್ಲಿಂಗ್ ಮಿಷಿನ್?
ಎಷ್ಟಣ್ಣ ಡ್ರಿಲ್ಲಿಂಗ್ ಮಿಷಿನ್?
ಅಯ್ಯೋ, ಕ್ಯಾ ದುಶ್ಮನ್
ಭಯ್ಯ, ಡ್ರಿಲ್ಲಿಂಗ್ ಮಿಷಿನ್ ಕಿತ್ನಾ?
ಮಿಷಿನ್ ಮೇಲೆ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಕ್ವಾಲಿಟಿ
900 ಇಂದ ಸ್ಟಾರ್ಟ್ ಇದೆ ನಮ್ ಪ್ರೈಸ್.
ನೋಡಿ, 900 1000ಗೆಲ್ಲ ಸಿಗ್ತಾ ಇರ್ತದೆ ಡ್ರಿಲ್ಲಿಂಗ್ ಮಿಷಿನ್ಗಳು. ನೋಡಿ, ಪ್ರತಿಯೊಂದು ಐಟಮ್ ಕೂಡ ಸಿಗುತ್ತೆ. ನೀವು ಬಂದು ಇಲ್ಲಿ ಪರ್ಚೇಸ್ ಮಾಡೋದಿದ್ರೆ ನೋಡಿ ಪರ್ಚೇಸ್ ಮಾಡಿ. ನೋಡಿ, ನಿಮ್ಮ ಬೈಕ್ ಒಳಗೆ ಯಾವ ಬೇಕು ಎಲ್ಲ ಪ್ರತಿಯೊಂದು ಐಟಮ್ ಕೂಡ ಸಿಗ್ತವೆ ಇಲ್ಲಿ. ನೋಡ್ಬೋದು ಇಲ್ಲಿ. ನೋಡಿ, ಸೈಲೆನ್ಸರ್ ಪೈಪ್ ಅಂತ ಹಿಡ್ದು ಸೈಕಲ್ ಪಂಪ್ ವರ್ಗು. ನಾವು ಸೈಕಲ್ ಪಂಪ್ ನೋಡಿ ಎಷ್ಟು ದಿವಸ ಆಯ್ತು. ಸೈಕಲ್ ಪಂಪ್ ಕೂಡ ಇಲ್ಲೇ ಐತೆ. ತುಂಬಾ ಚೆನ್ನಾಗಿ ನಡೀತಾ ಐತೆ.
ಇದು ಬಾರಿ ಫಿಲಮ್ ಅದು ಎಲ್ಲ ಕ್ವಾಲಿಟಿ ಇದೆ, ಲೋಕಲ್ ಕ್ವಾಲಿಟಿ ಇಲ್ಲ.
ಗ್ಲಾಸ್
ನಾನು ವಾಟ್ಸಪ್ ಮಾಡ್ತೀನಿ. 3 ಪೀಸ್ ಇದೆ.
ಅಣ್ಣ, ಇದೆಷ್ಟು?
ಬಾರಪ್ಪ ಈ ಕಡೆ ಬಾರಪ್ಪ, ಮಾರ ವ್ಯಾಪಾರ ಮಾಡಕ್ಕೆ ಅಲ್ಲಿ ಮುಂದೆ ಹೋಗಪ್ಪ. ಆಮೇಲೆ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಆರಾಮಾಗಿ ಇಟ್ಕೊಳ್ಳೋ ಯೂಟ್ಯೂಬ್ ಅಲ್ಲಿ
ಅಲ್ಲ ತಗೋಬೇಕು.
ಎಲ್ಲ ಫ್ರೀ ಕೊಡ್ತೀನಿ, ಬೇಕಾದ್ರೆ ತಗೊಂಡೋಗಪ್ಪ.
ಫ್ರೀ ಫ್ರೀ ಏನ್ ಬೇಡ ಸರ್, ಗ್ಲಾಸ್ ಹೆಂಗೆ ಅಂತ ಕೇಳಿದ್ದಷ್ಟೇ.
ಸೈಡು ಇಲ್ಲ, 100 ರುಪೀಸ್ ಬನ್ನಿ, ಬರೀ 100 ರೂಪಾಯಿ.
100 ರೂಪಾಯಿ ಒಂದು. ನಿಜಗಳು.
ಆಮೇಲೆ ಯೂಟ್ಯೂಬ್ ಅಲ್ಲಿ ಆರಾಮಾಗಿ ಮಾಡಿ, ಒಳ್ಳೆ ಕ್ವಾಲಿಟಿ ಅದು. ಇದು ನೋಡಿ, ಯಾರು ಬೇಕಾದ್ರೆ ಯೂಸ್ ಮಾಡೋದು ಮನೇಲಿ. ಆನ್ಲೈನ್ ಅಲ್ಲಿ ಬುಕ್ ಮಾಡಿ 399 ರುಪೀಸ್ ಇದು.
ಹಲೋ, ಹಂಗಾರೆ ಸಂಡೆ ಬಜಾರಲ್ಲಿ ಗ್ಲಾಸ್ ಎಲ್ಲ ಫ್ರೀಯಾಗಿ ಕೊಡ್ತಾ ಇದೀರಾ ನೀವು ಹಂಗಾರೆ?
ನಾವ್ ಯಾಕೆ ಅವ್ರದ್ದು ಇದ್ ಮಾಡ್ಬೇಕು?
ಹಾ
ಎಲ್ಲರೂ ಫ್ರೀ ಕೊಡೋಣ ಅಂತ.
ಹಾ
ಕೊಡಿ, ಇದ್ರದ್ದು ಅಮೌಂಟ್ ಕಡಿಮೆ ಇದೆಯಾ ನೋಡಿ.
ನಿಮ್ದು ಹಲೋ, ನಿಮ್ದು ಹೆಸರು ಯೂಟ್ಯೂಬ್
ಹಾ ಹಾ KeerthiKannadavlogs ಅಂದ್ಬಿಟ್ಟು ಸರ್, KeerthiKannadavlogs ಅಂದ್ಬಿಟ್ಟು.
ಯಾವ್ದು? ಕೀರ್ತಿ ಕನ್ನಡ.
ಹಾ,
ನೋಡಿ ಚಾರ್ಜಿಂಗ್ ನೋಡಿ, ಆಫರ್ ನೋಡಿ, ಆಫರ್ ನೋಡಿ, ಸೊಳ್ಳೆ ನೋಡಿ, ಚಾರ್ಜಿಂಗ್ ನೋಡಿ. ಇದು ಮಸಾಜ್, ಇದು ಬಾಡಿ ಮಸಾಜ್, ಇದು ಬಾಡಿ ಮಸಾಜ್.
ಬಾಡಿ ಮಸಾಜ್ ಎಷ್ಟದು?
100 100 100.
100ಗೆ ಬಾಡಿ ಮಸಾಜ್ ನೋಡಿ. 1000 ರೂಪಾಯಿ ಕೊಟ್ಬಿಟ್ಟು ಬಾಡಿ ಮಸಾಜ್ ಮಾಡ್ಕೋತಾರೆ, 100 ರೂಪಾಯಿಗೆಲ್ಲ ಬಾಡಿ ಮಸಾಜ್ ಸಿಗ್ತದೆ ಇಲ್ಲಿ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು.
ಬಾಡಿ ಮಸಾಜ್ ನೋಡಿ.
ಈ ಅಪ್ಪ ಸಂಡೇ ಬಜಾರಿಗೆ ಬಂದ್ಬಿಟ್ರೆ ಭಾನುವಾರ ಮಾತ್ರ ಅಯ್ಯೋ ಇಲ್ಲಿ ಸರಿಯಾಗಿ ಡ್ಯಾಶ್ ಆಗೋಯ್ತು.
ಓಯ್.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಏಯಪ್ಪ, ತಿರ್ಗಾಡ್ಕೆ ಕಷ್ಟ ಬರ್ತದೆ. ಇದೇನಪ್ಪ ಹಿಂಗಾಯ್ತು?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಆಡಿಯೋ ತಿರ್ಗಿಸೋಣ. ಅಯ್ಯಪ್ಪ, ಏನು ಇದು ಫುಲ್ ಟ್ರಾಫಿಕ್ ಆಗ್ಬಿಟ್ಟದೆ ಇವತ್ತು.
ಬ್ರೋ, ನಂಗೊಂದು ಐಡಿಯಾ ಬರ್ತಿದೆ ಬ್ರೋ. ಓ ಬ್ರೋ, ನಂಗೊಂದು ಐಡಿಯಾ ಬರ್ತಿದೆ.
ಹಾ, ಏನ್ ಹೇಳು?
ಸುಮ್ನೆ ಎಲ್ಲರ ತಲೆ ಮೇಲೆ ಹಾರ್ಕೊಂಡು ಹಾರ್ಕೊಂಡು ಹೋಗೋಣ.
ಟ್ರಾಫಿಕ್ ಹೆಂಗೆ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಭಾನುವಾರದೊತ್ತು ಡ್ಯೂಟಿ ಮಾಡಕ್ ಕಷ್ಟ ಅನ್ಸುತ್ತೆ ಸರ್.
ಡ್ಯೂಟಿನ ಬೇಡವೇ ಬೇಡ ಈ ರೋಡ ಅಂತಾರೆ.
ಈ ರೋಡಲ್ಲಿ ಬೇಡ ಬೇಡ ಅಂತೀರಾ?
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಡೆಲಿವರಿ ಬಾಯ್ ಆಗಿರ್ಬೋದು, ಚಿಕ್ಕಪೇಟೆ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಕೂಡ ಫುಲ್ ಟ್ರಾಫಿಕ್ ಆಗಿದೆ ಇವತ್ತು. ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹೇಳಿದ್ರು ನಮ್ಮ ಅಣ್ಣವರು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನೋಡ್ತಾ ಇರ್ರಿ ಕನ್ನಡ ಚಾನಲ್ಲು, ಇದೇ ರೀತಿ ನಿಮ್ಗೆ ಟ್ರಾಫಿಕ್ ಚಾನಲ್ಲು ಎರಡೂ ಸಿಗುತ್ತೆ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ನೋಡಿ, ಕೋಟ್ ಪೌಚ್ ಎಲ್ಲ ಬರೀ 60 ರೂಪಾಯಿ, 50 ರೂಪಾಯಿಗೆಲ್ಲ ಸಿಗ್ತಾ ಇರ್ತದೆ. ಈ ತರ ಮಕ್ಕಳು ಐಟಮ್ಸ್ ಎಲ್ಲ ತುಂಬಾ ಅದ್ಭುತವಾಗಿ ಸಿಗ್ತಾ ಇರ್ತವೆ. ನೀವು ನೋಡ್ಕೊಂಡು ಆರಿಸ್ಕೊಂಡು ತಗೋಬೇಕಾಗತ್ತೆ. ಯಾಕೆಂತಂದ್ರೆ ಫಸ್ಟ್ ಟೈಮ್ ಬಂದವರು ಒಂದ್ ಸ್ವಲ್ಪ ಹುಷಾರಾಗಿರಿ. ಇಲ್ಲಿ ಅವರವರ ಸಾಮಾನುಗಳಿಗೆ ಅವರವರೇ ಜವಾಬ್ದಾರಿ ಆಗಿರ್ತಾರೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ತುಂಬಾ ಸ್ಮಾರ್ಟ್ ಆಗಿದೀಯಾ, ನಾನು ಅದನ್ನೇ ಹೇಳ್ತಾ ಇದ್ದೆ ಇಷ್ಟೊತ್ತು ಗಂಟೆ ನಿನ್ಗೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನೋಡಿ, ಇಲ್ಲಿ ಪ್ರತಿಯೊಂದು ಐಟಮ್ ಕೂಡ ಸಿಗ್ತಾ ಇರ್ತವೆ. ಇಲ್ಲಿ ನಿಮ್ಗೆ ಇಂಥ ಐಟಮ್ ಸಿಗಲ್ಲ ಅನ್ನಂಗಿಲ್ಲ, ಎಲ್ಲ ಐಟಮು ಸಿಗ್ತವೆ. ಛೋಟಾ ಬ್ಯಾಗ್ ಎಲ್ಲ ಬರೀ 100 ರೂಪಾಯಿ ಸಿಗ್ತವೆ.
ಬನ್ನಿ.
ಅಣ್ಣ, ಇವತ್ತು ನಮ್ ದರ್ಶನ್ದು ರಿಲೀಸ್ ಆಗಿದೆ, ಇದ್ರೆ ನೆಮ್ಮದಿ ಆಗಿರ್ಬೇಕು ಅಂತ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ.
ಹಾ, ತುಂಬಾ ಚೆನ್ನಾಗಿದೆ.
ಹಾ.
ಮತ್ತೆ ಇನ್ನೊಂದು
ನೋಡಿ, ಈ ರೋಡಿಗೆ ಬಂದ್ರೆ ಒಂದ್ ಸ್ವಲ್ಪ ಹುಷಾರಾಗಿ ಬನ್ನಿ. ಯಾಕೆ ಅಂತಂದ್ರೆ ನಿಮ್ ಪರ್ಸು ನಿಮ್ಮ ಹತ್ರನೇ ಇರ್ಬೇಕು, ನಿಮ್ ಮೊಬೈಲ್ ನಿಮ್ಮ ಹತ್ರನೇ ಇರ್ಬೇಕು. ಆಮ್ಯಾಗ ಮಧ್ಯೆ ಯಾರ ಕೈಲಾರು ಹೋಯ್ತು ಅಂತಂದ್ರೆ ನಿಮ್ ಜೀವ ಅವ್ರ ಕೈಲಿ ಇರ್ತದೆ, ಅವ್ರ ಜೀವ ನಿಮ್ ಕೈಲಿ ಇರ್ತದೆ. ಮತ್ತೆ ಇನ್ನೇನಿಲ್ಲ, ಹೇಳೋದಂದ್ರೆ ಬಂದ್ರೆ ಹುಷಾರಾಗಿ ಬನ್ನಿ, ಪರ್ಚೇಸಿಂಗ್ ಕರೆಕ್ಟಾಗಿ ಮಾಡಿ. ಎಲ್ಲ ರಿಟೇಲ್ ಆಗಿ ಸಿಗ್ತದೆ. ನೀವು ಹುಷಾರಾಗಿ ಪರ್ಚೇಸ್ ಮಾಡ್ಬೇಕು. ಫ್ರೆಶ್ ಬಂದವರು ಒಂದ್ ಸ್ವಲ್ಪ ವಿಸಿಟ್ ಮಾಡಿ ಆಮೇಲೆ ಪರ್ಚೇಸಿಂಗ್ ಮಾಡಿ. ಯಾಕೆ ಅಂತಂದ್ರೆ ಮೊದಲನೇ ಸರಿ ಬಂದವ್ರಿಗೆ ತುಂಬಾ ಬೆಲೆ ಹೇಳ್ತಾರೆ, ಸೆಕೆಂಡ್ ಸರಿ ಬಂದವ್ರಿಗೆ ಅಂತಂದ್ರೆ ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ವ್ಯಾಪಾರಿಗಳು ಹೆಂಗಿರ್ತಾರೆ ಅಂತ. ಈ ಟ್ರಾಫಿಕ್ ನೋಡ್ತಾ ಇದ್ರೆ ನಮ್ ಡಿ ಬಾಸ್ ಸಾಂಗ್ ರಿಲೀಸ್ ಆಗೋದು ಇವತ್ತು, ಯಾವ್ದು ಹೇಳಿ?
ಎಲ್ಲ ಅಭಿಮಾನಿ ದೇವರುಗಳಿವೆ, ಎಲ್ಲ ಅಭಿಮಾನಿ.
ಇದ್ರೆ ನೆಮ್ಮದಿಯಾಗಿರ್ಬೇಕು. ನೀವು ಡಿ ಬಾಸ್ ಅಭಿಮಾನಿಯಾಗಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದ್ ಕಮೆಂಟ್ ಮಾಡಿ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ರಿ ಇಲ್ಲಿ ಮೆಜೆಸ್ಟಿಕ್ ಎಲ್ಲ ಮುಗ್ದಿದೆ, ಸಂಡೆ ಬಜಾರ್ ಮುಗೀತು, ಈಗ ಮುಂದಕ್ಕೆ ಹೋಗ್ತಾ ಇದ್ದು. ಇಲ್ಲಿ ತುಂಬಾ ಬಟ್ಟೆಗಳೆಲ್ಲ ಇಲ್ಲೆಲ್ಲ ಫಿಕ್ಸ್ ರೇಟ್ ಇರ್ತದೆ, ನೋಡ್ಕೊಂಡ್ ತಗೋಬೇಕಾಗುತ್ತೆ. ನೀವು 100 ರೂಪಾಯಿದು 1000 ರೂಪಾಯಿ ಕೊಟ್ಟು ತಗೋತೀರಾ, 1000 ರೂಪಾಯಿದ 100 ರೂಪಾಯಿ ಕೊಟ್ಟು ತಗೊಳ್ಳೋ ಯಾರು ಯೋಚನೆ ಮಾಡಲ್ಲ. ಕೇಳಿದ್ರೆ ಎಲ್ಲ ಕಮ್ಮಿಗೆ ಬರ್ತಾರೆ. ಉದಾಹರಣೆಗೆ ನಾನೇ ಇದ್ದೀನಿ ಅಂತಂದ್ರೆ, ಈಗ ಒಂದ್ ಶೂ ತಗೊಳಕ್ ಹೋಗಿದೆ, ಆ ಶೂ ಬಂದು ಮಾಮೂಲಿ ಪ್ರೈಸ್ ಇರೋದೇ 1200 ರೂಪಾಯಿ. ಅವನು ಹೇಳ್ದ 2300 ರೂಪಾಯಿ ಹೇಳ್ದ. ನಾವೇನ್ ದಡ್ಡ ನನ್ ಮಕ್ಳ, ಪ್ರಶ್ನೆ ಮಂಡ್ಯದವರು ಅಲ್ಲ, ನಾವೇನ್ ದಡ್ಡ ನನ್ ಮಕ್ಳ, ಪ್ರಶ್ನೆ ಮಂಡ್ಯದವರು.
2350. ಹಾ, ನಾವ್ ಬೆಂಗಳೂರವರು.
ಕೇಳ್ದೆ 500 ರೂಪಾಯಿ ಕೊಡ್ತೀಯ ಅಂತ. ಯಾಕೆ ಹೇಳು? ಅವನು ಅಷ್ಟಕ್ಕೆ ಬರ್ತಾನೆ ಅನ್ಸ್ತು, ಅದಕ್ಕೆ ಕೇಳ್ದೆ, ಅಷ್ಟಕ್ಕೆ ಬರ್ಲಿಲ್ಲ ಅವನು.
ಹಾ,
ಅಯ್ಯೋ ನೀನ್ ಇಲ್ಲ ಅಂದ್ರೆ ಇನ್ನೊಂದ್ ಅಂಗಡಿ ಅಂತ ಅಂದ್ಬಿಟ್ಟು ಹೋದೆ. ಅವೆಲ್ಲ ಚೋರ್ ಬಜಾರು ಅಂತಂದ್ರೆ ನಿಮ್ಗೆ ಅರ್ಥ ಆಗುತ್ತೆ, ನಾನೇನು ಹೇಳೋದ್ ಬೇಡ, ಸುಮ್ನೆ ಹೇಳಿದ್ರೆ ಎಲ್ಲ ಬೇಜಾರ್ ಮಾಡ್ಕೋತಾರೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನೋಡ್ಕೊಂಡು ಶಾಪಿಂಗ್ ಮಾಡಿ. ಅಂತಂದ್ರೆ ಸಂಡೇ ಬಜಾರಲ್ಲಿ ನಿಮ್ ಪ್ರತಿ ಒಂದು ಐಟಮ್ ಕೂಡ ಸಿಗ್ತವೆ ಇಲ್ಲಿ.
ನಾವು
ನೋಡಿ ಸ್ನೇಹಿತರೆ, ಎಲ್ಲ ಬೈಕ್ ತಗೊಂಡು ತಿರ್ಗಾಡ್ಕೊಂಡು ಲಾಗಿಂಗ್ ಮಾಡಿದ್ರೆ ನಾವು ನಡೆದಾಡ್ಕೊಂಡು ಸೈಕಲ್ ಅಲ್ಲೆಲ್ಲ ಬ್ಲಾಗಿಂಗ್ ಮಾಡ್ಬೇಕು ಅನ್ಕೊಂಡಿದೀವಿ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದು ಕಮೆಂಟ್ ಮಾಡಿ. ನಮ್ಮ ಸ್ನೇಹಿತರೆ, ನಾಳೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.
ಬ್ರೋ.
Thank you guys for loving me.